ಜಯ ಕರ್ನಾಟಕ ವೇದಿಕೆ ಪಟ್ಟಣಗೆರೆ ಶಾಖೆ ಇವರ ವತಿಯಿಂದ ಪ್ರತಿ ವರ್ಷವೂ ಸ್ವತಂತ್ರ ದಿನಾಚರಣೆ ಪ್ರಯುಕ್ತ ವಿದ್ಯಾರ್ಥಿಗಳಿಗೆ ನೋಟ್ಬುಕ್, ಬೆಲ್ಟ್, ಟೈ, ಕ್ರೀಡೋಪಕರಣಗಳನ್ನು ನೀಡುತ್ತಾ ಬಂದಿದ್ದಾರೆ. ಜಯ ಕರ್ನಾಟಕ ವೇದಿಕೆ ಪಟ್ಟಣಗೆರೆ ಶಾಖೆಯ ಗೌರವಾಧ್ಯಕ್ಷರಾದ ಮಧುರವರ ಸಹಾಯದಿಂದ ಹಾಗೂ ಎಲ್ಲ ಪದಾಧಿಕಾರಿಗಳ ಸಹಕಾರದಿಂದ ಆಯ್ದ ಶಾಲೆಗಳಿಗೆ ಮೋಟ್ಕನಹಳ್ಳಿ ಕ್ಲಸ್ಟರ್ನ ಪೆಮ್ಮನಹಳ್ಳಿ, ಮಲ್ಲೂರು, ಬೊಮ್ಮನಹಳ್ಳಿ, ಶ್ರೀರಾಂಪುರ ಕಾಲೋನಿ, ಕೊತ್ಕಾನಹಳ್ಳಿ, ಹೊಸೂರು, ಅಂಬೇಡ್ಕರ್ ಕಾಲೋನಿ, ಬ್ಯಾಲ್ಕೆರೆ ಕ್ಲಸ್ಟರ್ನ ಎಲ್ಲ ಶಾಲೆಗಳಿಗೆ ID card, uniform, belt, tie, bucket, ನೀರಿನ ಕ್ಯಾನ್ಗಳನ್ನು ಹಾಗೂ ಮಕ್ಕಳ ಕ್ರೀಡಾ ಉಪಕರಣಗಳನ್ನು ನೀಡುತ್ತಿದ್ದೇವೆ ಎಂದು ಕಾರ್ಯಾಧ್ಯಕ್ಷರಾದ ಬಸವರಾಜು ತಿಳಿಸಿದರು. ಈ ಸಂದರ್ಭದಲ್ಲಿ ಜಯ ಕರ್ನಾಟಕ ವೇದಿಕೆಯ ಅಧ್ಯಕ್ಷರಾದ ಚಂದ್ರಶೇಖರ್, ಕಾರ್ಯಾಧ್ಯಕ್ಷರಾದ ಬಸವರಾಜು, ಉಪಾಧ್ಯಕ್ಷರಾದ ಚಿಕ್ಕಣ್ಣ ಬಿಸಿ, ಚಿಕ್ಕವೀರಯ್ಯ, ಪ್ರಧಾನ ಕಾರ್ಯದರ್ಶಿ ಸಂತೋಷ್ ಕುಮಾರ್, ಜಂಟಿ ಕಾರ್ಯದರ್ಶಿ ರವಿಕುಮಾರ್, ಮುನಿಯಪ್ಪ, ನರಸಿಂಹಮೂರ್ತಿ, ಸಂಘಟನಾ ಕಾರ್ಯದರ್ಶಿ ಧನರಾಜ್, ವಿಜಯ್ ಕುಮಾರ್, ಮುನಿರಾಜು, ಖಜಾಂಚಿ ಲೋಕೇಶ್, ಸಂಚಾಲಕರಾದ ರಾಜು ಕೆಎಸ್, ಗಂಗಾಧರ ಮೂರ್ತಿ, ಶಶಿಕುಮಾರ್, ಸಹಾಯಕರಾದ ನೇತ್ರಾವತಿ, ರಿಷಿ, ಶ್ರೀನಿಧಿ, ಹೇಮಾವತಿ, ಕುಸುಮ, ಶಿವಮ್ಮ, ಗಂಗಮ್ಮ, ಶಿಲ್ಪಾ, ಶೈಲಜಾ, ದೊಡ್ಡ ನರಸಯ್ಯ, ಭೈರಮ್ಮ ಹಾಗೂ ಕ್ಲಸ್ಟರ್ ಸಿಆರ್ಪಿ ಗೋವಿಂದರಾಜು ಇತರರು ಇದ್ದರು.
ಸರ್, ನಮ್ಮದು ನಾನೇನು ಹೇಳಬೇಕಾಗಿಲ್ಲ. ನಾನೇನು ಅಂದರೆ ಕಾಲೇಜು ಸ್ಕೂಲ್ಗಳ ಮಕ್ಳುಗಳಿಗೆ ಒಳ್ಳೇದಾಗಲಿ ಅಂತ ನಾನು ಇದು ಮಾಡ್ತಿರೋದು. ನಮ್ಮ ತಂದೆಯವರು ಮುಂಚೆಯಿಂದನೂ ಮಾಡ್ಕೊಂಬಂದಿದ್ದಾರೆ. ಕಾರ್ಯ ಕಾರಣದಿಂದ ನಮ್ಮ ತಂದೆಯವರು ಬರದೇ ಇರೋದ್ರಿಂದ ನಾನಿವತ್ತು ಅಟೆಂಡ್ ಮಾಡಿದ್ದೀನಿ. ನಮ್ಗೇನು ಅಂದರೆ ಅವ್ರು ಏನು ಕಾಲೇಜಿಗೆ, ಸ್ಕೂಲ್ ಮಕ್ಳುಗಳಿಗೆ ಏನು ಒಳ್ಳೇದಾಗಲಿ ಅಂದ್ಬಿಟ್ಟು ನಾವು ಮಾಡ್ತೀವಿ ಅಷ್ಟೇ ಸರ್.
ಇವತ್ತು ಎಷ್ಟು ಶಾಲೆಗಳಿಗೆ ಕೊಡ್ತಾ ಇದ್ದೀರಾ ಸರ್?
21 ಶಾಲೆಗಳಿಗೆ ಇವತ್ತು ಇದು ಮಾಡ್ತಾ ಇದ್ದೀವಿ.
ಏನೇನು ಕೊಡ್ತಾ ಇದ್ದೀರಾ ಸರ್ ಇವತ್ತು?
ID card, belt, ಮಕ್ಕಳಿಗೆ ಏನೇನು ಬೇಕು ಸೌಲಭ್ಯಗಳು, ಆಮೇಲೆ ಸ್ಪೋರ್ಟ್ಸ್ಗೆ ಬೇಕಾಗಿರುವಂಥ ವಸ್ತುಗಳು, ಆ ಥರ ನಮ್ಮ ಕೈಲಾದಷ್ಟು ಮಾಡ್ತಾಯಿದ್ದೀವಿ.
ತಮ್ಮ ಹೆಸರು ಸರ್?
ರಾಹುಲ್.
ಸರ್.
ಈ 79ನೇ ಸ್ವಾತಂತ್ರ್ಯ ದಿನಾಚರಣೆ ಅಂಗವಾಗಿ ನಾವು ಸುಮಾರು 2014ರಿಂದ ಜೈ ಕರ್ನಾಟಕ ಸಂಘನ ಓಪನ್ ಮಾಡೋದಕ್ಕಿಂತ ಮೊದಲಿಂದ ನಮ್ಮ ಕುಟುಂಬ 1995ರಿಂದ ಕೂಡ ನಾವು ಚಿಕ್ಕ ಚಿಕ್ಕ ಶಾಲೆಗಳಿಗೆ ಮಾಡ್ಕೊಂಬರ್ತಾ ಇದ್ವಿ. ಆಟದ ಸಾಮಾನು ಕೊಡೋದಾಗಲಿ, ಬರೆಯುವಂಥ ಪೆನ್ನು, ಪೆನ್ಸಿಲ್ಲು, ರಬ್ಬರು, ಮತ್ತು ಲಾಸ್ಟ್ ಇಯರು ಇಲ್ಲ, ಲಾಸ್ಟ್ ಇಯರ್ ಬಂದು ನಾವು ಫಸ್ಟ್ ಪ್ರೈಜು, ಸೆಕೆಂಡ್ ಪ್ರೈಜು ಒಂದೊಂದು ಶಾಲೆಗೆ ಏನೇನು ಒಂದೊಂದು ಕ್ಲಾಸಸ್ಸಿಗೆ ಮಾಡಿದ್ದೆ ನಾನು. ಅದೇ ರೀತಿಯಾಗಿ ಈ ವರ್ಷವೂ ಕೂಡ 79ನೇ ಸ್ವಾತಂತ್ರ್ಯ ದಿನಾಚರಣೆ ಅಂಗವಾಗಿ ಮತ್ತು ಮಲ್ಲೂರು ಟ್ರಸ್ಟು ಮತ್ತು ಇವಾಗ ಬ್ಯಾಲ್ಕೆರೆ ಟ್ರಸ್ಟಲ್ಲಿ ನಾವೆಲ್ಲ ಮಕ್ಕಳಿಗೂ ಆಟದ ಸಾಮಾನು ಮತ್ತು ಟೈ, ಬೆಲ್ಟು, ID card ಇದನ್ನೆಲ್ಲ ಕೊಡೋಕ್ಕೆ ಕಾರಣ ನಮ್ಮ ಇವತ್ತು
ಹಿಂದೂಸ್ತಾನವು ಎಂದೂ ಮರೆ.
ನಮ್ಮ ಮಧು ಅಣ್ಣವ್ರು ಬಂದಿರಲಿಲ್ಲ, ಅವ್ರ ಪ್ರಕಾರವಾಗಿ ಅವರು ತುಂಬ ಬ್ಯುಸಿ ಇರೋದ್ರಿಂದ ನಮ್ಮ ರಾಹುಲ್ ಅವರು, ಅವ್ರ ಮಗ, ದೊಡ್ಡ ಮಗ ರಾಹುಲ್ ಅವರು ಬಂದಿದ್ದಾರೆ. ನಾವು ಸುಮಾರು ಅವತ್ತಿಂದ ಒಂದು ಚಿಕ್ಕ ಒಂದು, ನಾವು ಕೂಡ ಗೌರ್ಮೆಂಟ್ ಶಾಲೆಯಲ್ಲಿ ಓದಿದ್ದು. ಆದರೆ ಇವತ್ತು ಗೌರ್ಮೆಂಟ್ ಶಾಲೆ ಒಳಗೆ ಕಾನ್ವೆಂಟ್ ಟೈಪಲ್ಲಿ ಹೋಗಬೇಕು ಅಂತ ಒಂದು ಥಾಟ್ ಇಟ್ಕೊಂಡು ಇಲ್ಲಿವರೆಗೂ ನಾವು ಒಂದು 2014ರಿಂದ ಇಲ್ಲಿವರೆಗೂ ಕೂಡ ನಾವು ಟೈ, ಬೆಲ್ಟು, ID card ಎಲ್ಲ ಕೂಡ ಮತ್ತು ಗುರು ನಮನ ಕಾರ್ಯಕ್ರಮನೂ ಕೂಡ ಮಾಡ್ತಾ, ಎಲ್ಲ ಟೀಚರ್ಸ್ಗೂ ಕೂಡ ಸನ್ಮಾನ ಇಟ್ಕೊಂಡು ನಾವು ಸನ್ಮಾನ ಮಾಡ್ತಾ, ಇವತ್ತು ಈ ಬ್ಯಾಲ್ಕೆರೆಗೆ ನಮ್ಮ CRP Govindaraju ಅವರು ನಮ್ಮನ್ನು ಕರೆದು ಇಲ್ಲಿ ಇಲ್ಲ ಸಾರಿ, ಈ ಸಾರಿ ಈ ಬ್ಯಾಲ್ಕೆರೆ ಟ್ರಸ್ಟಿಗೆ ಮಾಡಿ ಅಂತ ಹೇಳಿದ್ರು. ಅದಕ್ಕೋಸ್ಕರ ನಾವೆಲ್ಲ ಕೂಡ ಸೇರಿ ನಮ್ಮ ಸಂಘ, ನಮ್ಮ ಅಧ್ಯಕ್ಷರು ಮತ್ತು ನಮ್ಮ ಚಂದ್ರಶೇಖರ್ ಅಧ್ಯಕ್ಷರು ಮತ್ತು ನಮ್ಮ ಪದಾಧಿಕಾರಿಗಳು ಎಲ್ಲರೂ ಸೇರಿ ನಾವು ಇಲ್ಲ ಮಾಡಬೇಕು ಅಂತ ಹೇಳಿದಾಗ ಸುಮಾರು 400, ನಿನ್ನೆ ಇನ್ನೊಂದು ಕನಕಪುರ ಶಿವಕುಮಾರ್ ಆಶ್ರಮ ಅಂತ ಯಾವುದು, ಅಲ್ಲೂ ಕೂಡ ಒಂದು 200 ದೇಗುಲ ಮಠಕ್ಕೆ, ಕನಕಪುರ ದೇಗುಲ ಮಠಕ್ಕೆ ಅಲ್ಲಿ ಕೂಡ ನಾವು ಒಂದು 200 ಮಕ್ಕಳಿಗೆ ಟೈ ಮತ್ತು ಬೆಲ್ಟು, ID card ಮತ್ತು ಇದನ್ನು ಕೂಡ ಏನು ಈ ಸಣ್ಣ ಆಟ ಸಾಮಾನುಗಳು ಕೂಡ ನಾವು ಮಾಡಿದ್ದೀವಿ. ಸುಮಾರು ನಮ್ಮ ಯೋಚನೆ ಏನಂದರೆ, ಬಡ ಮಕ್ಕಳು ಯಾವತ್ತೂ ಕೂಡ ನಾವು ಕಾನ್ವೆಂಟಲ್ಲಿ ಹೋಯ್ತಾ ಇಲ್ಲ ಅಂತ ಅನ್ಕೋಬಾರ್ದು. ನಾವು ಯಾವಾಗಲೂ ಕೂಡ ಬಡ ಮಕ್ಕಳು ನಾವು ಕಾನ್ವೆಂಟಲ್ಲಿ ಹೋಯ್ತಾ ಇದ್ದೀವಿ ಅನ್ನೋದು ಹೋಗ್ಬೇಕು ಅಂತ ಒಂದು ಥಾಟ್ ಇಟ್ಕೊಂಡು ನಾವೇನು ಮಾಡ್ತಾ ಇದ್ದೀವಿ, ಈ ಹಳ್ಳಿಗಳ ಕಡೆ ಬಂದು ನಾವು ಈ ಕಾರ್ಯಕ್ರಮನ ಇಟ್ಕೊಂಡಿದ್ದೀವಿ. ಈಗ ಇನ್ನು ಮುಂದೆ ಸಾಗಕ್ಕೆ ಕಾರಣ ಅಂದರೆ ಟೀಚರ್ಸು ನಮಗೆ ಒಂದು ಕರೆದು ಒಂದು ಇಲ್ಲ ಇವರು ನೀವು ನಮಗೆ ಮಾಡಿ ಅಂತ ಅಂದರೆ ಬರೋ ವರ್ಷದಲ್ಲಿ ನಾವು ಒಂದು ವರ್ಷ ಮಾಡಿದ ಶಾಲೆಗೆ ಇನ್ನೊಂದು ವರ್ಷ ಮಾಡಲ್ಲ. ನಾವು ಕಂಟಿನ್ಯೂ ಆಗಿ ಹಂಗೆ ಬೇರೆ ಬೇರೆ ಶಾಲೆಗಳಿಗೆ ನಾವು ಹೋಯ್ತೀವಿ. ಅದಕ್ಕೋಸ್ಕರ ಇವರು ನಮ್ಮನ್ನು ಕರೆದು ವೆಂಕಟೇಶ್ ಸಾರು ಮತ್ತು CRP Govindaraju ಅವರು ಮೊದಲು CRP ಆಗಿದ್ದರು, ಇವಾಗ ಮಾಸ್ಟರ್ ಆಗಿದ್ದಾರೆ. ಅವರೆಲ್ಲ ಕರೆದು ಇಲ್ಲ ಈ ಸಾರಿ ನಾವು ಮಾಡಿಕೊಡಿ ಅಂತ ಹೇಳಿದ್ರು. ಮತ್ತು ಇಲ್ಲಿ ಒಂದು ಶಿವಕುಮಾರ್ ಸ್ವಾಮೀಜಿ ಸ್ಕೂಲು ಕೂಡ ಇದೆ, ಅವ್ರಿಗೂ ಕೂಡ ನಾವೆಲ್ಲ ಕೂಡ 119 ಮಕ್ಕಳಿದ್ದಾರೆ ಅಲ್ಲಿ. ಅದು ಸುಲಭ ಅಲ್ಲ ಮಾಡೋದು. ID card ಮಾಡೋದು ಅಂದರೆ ಕೂತ್ಕೋಬೇಕು, ರಾತ್ರಿ ಹಗಲು ಅದು ಪ್ರೂಫ್ ನೋಡಬೇಕು, ಎಲ್ಲ ಕೂಡ ನೋಡಿ ನಾವು ಅವ್ರಿಗೂ ಕೂಡ ID ಇದನ್ನು ಮಾಡಿದ್ದೀವಿ. ನಿಜವಾಗ್ಲೂ ಇದು ಒಂಥರ ಹೆಮ್ಮೆ ಅನಿಸ್ತದೆ ನನಗೆ. ಯಾಕೆಂದರೆ ನನಗೆ ನಮ್ಮೂರಬ್ಬಕ್ಕಿಂತ ಈ ಆಗಸ್ಟ್ 15 ಬಂದರೆ ನನಗೊಂಥರ ಖುಷಿ ಅನ್ನಿಸ್ತದೆ ನನಗೆ. ಅಯ್ಯೋ, ಇಲ್ಲ ಒಂದು ತಿಂಗಳಾಯಿತು ಅಂದರೆ ನಮಗೆ ಒಂಥರ ಖುಷಿ. ಮಾಡೋಕ್ಕೆ ಕೆಲಸ ಮಾಡೋಕ್ಕೆ ಕೊಡಿ, ವಾಟರ್ can ಕೊಟ್ಟಿದ್ದೀವಿ, ಮತ್ತು ಮಕ್ಕಳಿಗೆ ಆಟ ಸಾಮಾನು ತುಂಬ ನಮ್ಗೆ ಏನು ಅನ್ನಿಸ್ತದೋ ಈಗ ಡಸ್ಟ್ಬಿನ್ ಕೊಟ್ಟಿದ್ದೀವಿ ಮಕ್ಕಳಿಗೆ, ಇಲ್ಲ ಟೀಚರ್ಸ್ಗೆ ಮತ್ತು ಮಕ್ಕಳಿಗೆ ಯೂಸ್ ಆಗಲಿ ಅಂತ ಡಸ್ಟ್ಬಿನ್ ಎಲ್ಲ ಕೂಡ ಕೊಟ್ಟಿದ್ದೀವಿ. ನಾವು ಇನ್ನು ಮುಂದೆನೂ ನಾವು ಕೊಡ್ತೀವಿ ಅಂತ ಹೇಳಿ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಸರ್, ತಾಲೂಕು ಮಟ್ಟದಲ್ಲಿ ಏನಾದರೂ ಕೊಡುವಂಥ ವ್ಯವಸ್ಥೆ ಏನಾದರೂ ಇದೆಯಾ ಸರ್? ಈಗ ಹೋಬಳಿ ಮಟ್ಟದಲ್ಲಿಕ್ಕೆ ಸೀಮಿತ ಆಗುತ್ತಾ, ಇಲ್ಲ ತಾಲೂಕು ಮಟ್ಟದಲ್ಲೂ ನಿಮ್ಮ ಸಂಸ್ಥೆ ಕೊಡ್ತೀರಾ ಸರ್ ವತಿಯಿಂದ?
ತಾಲೂಕು ಮಟ್ಟದಲ್ಲಿ ಒಂದು ನಮಗೆ ಯಾರು ಕೂಡ ತಾಲೂಕು ಮಟ್ಟಕ್ಕೆ ಬಂದಾಗ ನಮಗೆ ಸರಿಯಾಗಿ ಒಂದು ಏನು ಕಮ್ಯುನಿಕೇಷನ್ ಇಲ್ಲ. ಯಾಕೆಂದರೆ ನಾವು ಏನೋ ಬರ್ತಾ ಇದ್ದೀವಿ, ನಾವು ರಾತ್ರಿ ಆಗಲು ಇಲ್ಲಿರೋಂಥ ಮಾಸ್ಟ್ರುಗಳಾಗಲಿ, CRP ಆಗಲಿ, ನಾವು ಕೇಳಿದಾಗ ರಾತ್ರಿ 12 ಗಂಟೆಗೆ 11 ಗಂಟೆಗೆ ಫೋನ್ ಮಾಡಿದ್ರು ಕೂಡ ನಾವು ರಾತ್ರಿ ಕೆಲಸ ಮುಗಿಸ್ಕೊಂಡು ನಾವು ಬಂದು ID card ಹಿಡ್ಕೊಂಡು ಕೂತ್ಕೊಂಡಾಗ ನಮಗೂ ಕೂಡ ಅವಾಗಲೇ ಗೊತ್ತಾಗೋದು. ಯಾಕೆಂದರೆ ಯಾವಾಗ ಮರ್ತೋಯ್ತೀವೋ ಅವಾಗ ಕೂಡ ನಮಗೆ ಅವ್ರೇನು ಮಾಡಿದ್ರು, ಸಹಾಯ ಮಾಡಿದ್ರು. ಇಲ್ಲ ಸರ್, ನೀವು ಮಾಡಿ, ರಾತ್ರಿ 12 ಗಂಟೆ ಆಗಲಿ 2 ಗಂಟೆ ಆಗಲಿ, ನೀವು ಮಾಡಿ, ನನಗೆ ಫೋನ್ ಮಾಡಿ, ನಾನು ಕಾಂಟ್ಯಾಕ್ಟ್ ಮಾಡ್ತೀನಿ ಸರ್ ಅಂತ ಅಂದಾಗ ಆ ಥರ ಸಹಕಾರ ಕೊಡಬೇಕು ನಮಗೆ. ಸಹಕಾರ ಕೊಡಲಿಲ್ಲ ಅಂದರೆ ಅಯ್ಯೋ ಯಾಕೆ, ಅಯ್ಯೋ ಯಾಕೆ, ನಮಗೇನು ಬೇಕು, ನಮಗೇನು ಬೇಕು ಅಂತ ಅಂದರೆ ನಾವು ಕೂಡ ಅಷ್ಟೇ, ಬೇರೆ ಇದಲ್ಲ, ಇನ್ನೊಂದು ಸ್ಕೂಲ್ಗೆ ನಾವು ಯಾರು ಸಹ ನಮಗೆ ಸಹಕಾರ ಕೊಡ್ತಾರೋ ಅಂಥ ಸ್ಕೂಲ್ಗೆ ಮಾಡ್ತೀವಿ. ಇವತ್ತು ತಾಲೂಕು ಮಟ್ಟದಲ್ಲಿ ಮಾಡೋಕ್ಕೆ ಏನಂತ ಅಂದರೆ ಯಾರು ಕೂಡ ನಮಗೆ ಎಲ್ಲ ಹೈ ಲೆವೆಲ್ ನೋಡ್ತಾರೆ. ನಮಗೆ ಯಾವತ್ತೂ ಕೂಡ ನಾವು ಹೈ ಲೆವೆಲ್ಲು ನಮ್ಗೆ ಇದು ಬೇಕು ಅದು ಬೇಕು ಪ್ರಚಾರ ಬೇಕು ಅಂತ ನಾವು ಮಾಡ್ತಾ ಇಲ್ಲ. ಇಲ್ಲಿ ನಮಗೆ ನಾವೇನೋ ಒಬ್ಬರಿಗೆ ನಾವು ತಿನ್ನೋದ್ರಲ್ಲಿ ಒಂದು ಪೈಸಾನ ನಾವು ಖರ್ಚು ಮಾಡ್ತಾ ಇದ್ದೀವಿ ಅನ್ನೋ ಒಂದೇ ಉದ್ದೇಶ ಅಷ್ಟೇ. ಯಾರೂ ಕೂಡ ಇಲ್ಲಿ IT BT ಕೆಲಸ ಮಾಡೋರು ಯಾರೂ ಇಲ್ಲ, ಎಲ್ಲ ಕೂಡ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ. ಆದರೂ ಕೂಡ ಒಂದು ನಮ್ಮ ಹೃದಯದಲ್ಲಿ ಏನಿದೆ ಅಂದರೆ ಒಂದು ಸಹಾಯ ಮಾಡುವಂಥ ಒಂದು ಹೃದಯ ನಮಗೆ ಬಂದಿರೋದ್ರಿಂದ ನಾವು ಸಹಾಯ ಮಾಡ್ತಾ ಇದ್ದೀವಿ. ನಮ್ಮ ನಮ್ಮ ಕುಟುಂಬ, ನಮ್ಮ ಸಂಘ ಇಷ್ಟು ಕೇಳೋಕ್ಕೆ ಹೇಳ್ತಾ ಇದ್ದೀವಿ. ಬರೋ ದಿನಗಳಲ್ಲಿ ತಾಲೂಕು ಲೆವೆಲಲ್ಲಿ ಏನಾನ ನಮ್ಗೆ ಯಾರನ ಇಲ್ಲ ನಾವು ನೀವು ಮಾಡಿಕೊಡಿ ಅಂತ ಕೇಳಿದಾಗ ಆವಾಗ ಮುಂದೆ ನೋಡೋಣ, ಅದಕ್ಕೆ ಯಾರು ನಮಗೆ ಮುಂದೆ ನಿಂತ್ಕೊಂಡು ನಮಗೆ ಕೇಳ್ತಾರೆ ಅಂತ.
ಓಕೆ.